ಬೆಳಗಿನ ತಿಂಡಿಗೆ ಇನ್ಸ್ಟೆಂಟಾಗಿ ಮೃದುವಾಗಿರುವಂತಹ ದೋಸೆ ಹೇಗೆ ಮಾಡೋದು ಅಂತ ತೋರಿಸ್ತಾ ಇದ್ದೀನಿ. ಇದಕ್ಕೆ ಈನೋ ಆಗಲಿ ಸೋಡಾ ಆಗಲಿ ಏನೂ ಹಾಕ್ತಾ ಇಲ್ಲ, ಹಾಗೆಯೇ ಇನ್ಸ್ಟೆಂಟಾಗಿ ಸಾಫ್ಟಾಗಿ ಚೆನ್ನಾಗಾಗುತ್ತೆ. ಇದರ ಜೊತೆಗೆ ಸೌತೆಕಾಯಿ ಹಾಕಿ ಕಾಯಿ ಸಾಸಿವೆ ಮಾಡಿದ್ದೀನಿ. ಇದೆರಡು ತುಂಬ ಒಳ್ಳೆ ಕಾಂಬಿನೇಷನ್, ಮಾಡೋದು ಕೂಡ ತುಂಬ ಈಸಿ. ಮೊದಲಿಗೆ ನಾನಿಲ್ಲಿ 1 ಕಪ್ಪಷ್ಟು ಊಟದಕ್ಕಿನ ಒಂದು ಪಾತ್ರೆಗೆ ಹಾಕೋತಾ ಇದ್ದೀನಿ. ಇದು ನಮ್ಮನೇಲಿ ನಾವು ಬಳಸೋದು ಸಿಂಗಲ್ ಪಾಲಿಶ್ ರೈಸು. ನೀವು ಯಾವ ಅಕ್ಕಿ ಬೇಕಾದರೂ ಬಳಸ್ಕೋಬೋದು, ಅಂದರೆ ವೈಟ್ ರೈಸು ಅಥವಾ ರೆಡ್ ರೈಸ್ ಯಾವ್ದು ಬೇಕಾದರೂ ಬಳಸ್ಕೋಬೋದು. ಇದನ್ನು ಒಂದು ಪಾತ್ರೆಗೆ ಹಾಕ್ಕೊಂಡಿದ್ದೀನಿ. ಹಾಗೆಯೇ 3/4 ಕಪ್ಪಷ್ಟು ಅವಲಕ್ಕಿನ ಇನ್ನೊಂದು ಪಾತ್ರೆಗೆ ಹಾಕ್ಕೊಂಡಿದ್ದೀನಿ. ಅವಲಕ್ಕಿ ಕೂಡ ಯಾವ ಥರದ್ದು ಬೇಕಾದರೂ ನೀವು ಇದಕ್ಕೆ ಬಳಸ್ಕೋಬೋದು. ಅಂದರೆ ಪೇಪರ್ ಅವಲಕ್ಕಿ ಆಗಲಿ ಅಥವಾ ಮೀಡಿಯಮ್ ಗಟ್ಟಿ ಆಗಲಿ ಅಥವಾ ತುಂಬ ಗಟ್ಟಿಯಾಗಿರುವಂತಹ ಅವಲಕ್ಕಿ ಆಗಲಿ ಅಥವಾ ರೆಡ್ ರೈಸಿಂದ ಮಾಡಿರುವಂತಹ ರೆಡ್ ಪೋಹ ಆಗಲಿ ಯಾವ್ದು ಬೇಕಾದರೂ ಬಳಸ್ಕೋಬೋದು. ಇದೆರಡನ್ನೂ ಒಂದು 2-3 ಸಲ ಚೆನ್ನಾಗಿ ನೀರಲ್ಲಿ ತೊಳ್ಕೊಂಡು ಒಂದು 2 ಗ್ಲಾಸಷ್ಟು ನೀರನ್ನು ಕುದಿಯೋಕ್ಕಿಟ್ಟಿದ್ದೆ. ಕುದೀತಾ ಇರುವಂತಹ ನೀರನ್ನು ಹಾಕ್ಕೊಂಡು ಇದನ್ನು 1 ಅವರು ನೆನೆಸೋಕ್ಕೆ ಇಡಬೇಕು. ಇದನ್ನು ಬಿಸಿನೀರಲ್ಲಿ ನೆನೆಸೋದ್ರಿಂದ 1 ಅವರ್ ನೆನೆಸಿದ್ರೆ ಮಿನಿಮಮ್ ಸಾಕು. ಅದ್ರ ಮೇಲೆ ನಿಮ್ಗೆ ಟೈಮ್ ಇದ್ದರೆ ಬೇಕಾದರೆ ಎಷ್ಟೊತ್ತು ಬೇಕಾದ್ರೂ ನೆನೆಸ್ಕೋಬೋದು. ಇಲ್ಲ ಅಂದರೆ ನಾರ್ಮಲಾಗಿ ನೆನೆಸಿದ್ರೆ ನೀವು ಒಂದು 7-8 ಗಂಟೆ ಕಾಲ ಆದರೂ ನೀರಲ್ಲಿ ನೆನೆಸ್ಬೇಕಾಗತ್ತೆ. ಸೊ ಇವಾಗ ಅದೆರಡನ್ನೂ ನೆನೆಯೋಕೆ ಇಟ್ಬಿಟ್ಟು ನಾನಿಲ್ಲಿ ಕಾಯಿ ಸಾಸಿವೆ ಮಾಡ್ಕೊಳ್ಳೋಕ್ಕೆ ರೆಡಿ ಮಾಡ್ಕೋತಾ ಇದ್ದೀನಿ. ಇದಕ್ಕೆ ನಾನು ಒಂದು ಸ್ವಲ್ಪ ದಪ್ಪಕ್ಕಿರುವಂತಹ ಸೌತೆಕಾಯಿ ಹಾಗೆಯೇ ಒಂದು ಚಿಕ್ಕ ಸೌತೆಕಾಯಿನ, 2 ಸೌತೆಕಾಯಿನ ಬಳಸ್ಕೊಂಡಿದ್ದೀನಿ. ಈ ಥರ ಸೈಡ್ಸ್ ಎಲ್ಲ ಚೆನ್ನಾಗಿ ತೆಗೆದುಬಿಟ್ಟು ಸಿಪ್ಪೆನೂ ತೆಗೆದ್ಬಿಟ್ಟು ಹಾಕೋತಾ ಇದ್ದೀನಿ. ಸಿಪ್ಪೆ ಇರಲಿ ಅಂದರೆ ನೀವು ಹಾಗೇನೂ ಕೂಡ ಮಾಡ್ಕೋಬೋದು, ಚೆನ್ನಾಗೇ ಇರುತ್ತೆ. ಸೊ ಇದನ್ನು ಚಿಕ್ಕ ಚಿಕ್ಕದಾಗಿ ಕಟ್ ಮಾಡ್ಕೋಬೇಕು. ತುಂಬ ಚಿಕ್ಕದಾಗೂ ಕಟ್ ಮಾಡಬಾರ್ದು, ತುಂಬ ದೊಡ್ಡದಾಗೂ ಮಾಡ್ಕೋಬಾರ್ದು. ಸ್ವಲ್ಪ ಒಂದು ಅರ್ಧ ಇಂಚಷ್ಟು ಸೈಜಲ್ಲಿ ಕಟ್ ಮಾಡ್ಕೋಬೇಕು. ಇದಕ್ಕೆ ಬೀಜ ಬಲ್ತಿಲ್ಲ ಅಂದರೆ ಬೀಜ ಸಮೇತವಾಗಿ ನೀವು ಹಾಕೋಬೋದು ಸೌತೆಕಾಯಿನ. ಸೊ ಇಲ್ಲಿ ನಾನು ಬಳಸ್ತಾ ಇರೋದು ಸ್ವಲ್ಪ ಬೀಜ ಎಲ್ಲ ಬಲ್ತೋಗಿದೆ, ಹಾಗಾಗಿ ಬೀಜ ತೆಗೆದ್ಬಿಟ್ಟು ಬರೀ ಕಾಯಿನ ಮಾತ್ರ ಹಾಕೋತಾ ಇದ್ದೀನಿ. ಇವಾಗ ಇದನ್ನು ಕಟ್ ಮಾಡ್ಕೋತಾ ಇದ್ದೀನಿ. ನಾನು ಆಗಲೇ ಹೇಳ್ದಂಗೆ ಈ ಒಂದು ದೋಸೆ ಮಾಡೋದಕ್ಕೆ ಈನೋ ಆಗಲಿ ಸೋಡಾ ಆಗಲಿ ಏನು ಬೇಡ, ಹಾಗೆ ಉದ್ದಿನ ಬೇಳೆ ಆಗಲಿ ಮೆಂತ್ಯ ಆಗಲಿ ಯಾವುದು ಬೇಕಿಲ್ಲ. ಇದು ಅವಲಕ್ಕಿ ದೋಸೆ ಅಂತಲೇ ಹೇಳ್ಬೋದು. ತುಂಬ ರುಚಿಯಾಗಿರುತ್ತೆ ಮಾಡೋದು. ಸ್ವಲ್ಪ ಚೆನ್ನಾಗಿ ನೀವು ರೋಸ್ಟ್ ಮಾಡಿಕೊಂಡ್ರೆ ಸೆಟ್ ದೋಸೆ ಥರ ಸಾಫ್ಟಾಗಿ ತುಂಬ ಚೆನ್ನಾಗಿರುತ್ತೆ. ಇದಕ್ಕೆ ನೀವು ಚಟ್ನಿ, ಸಾಗು ಏನು ಬೇಕಾದರೂ ಮಾಡಿಕೊಂಡು ನೆಂಚ್ಕೊಂಡು ತಿನ್ಬೋದು. ಇವಾಗ ನಾನು ಸೌತೆಕಾಯಿನ ಕಟ್ ಮಾಡ್ಕೊಂಡಿದ್ದಾಗಿದೆ. ಒಂದು ಪ್ಯಾನ್ಗೆ ಒಂದು ಎರಡೇ ಎರಡು ಸ್ಪೂನಷ್ಟು, ಟೀ ಸ್ಪೂನಷ್ಟು ತೆಂಗಿನೆಣ್ಣೆ ಹಾಕ್ಕೊಂಡಿದ್ದೀನಿ. ಒಂದು ಸ್ವಲ್ಪ ಸಾಸಿವೆ ಹಾಕಿ, ಸಾಸಿವೆ ಸಿಡಿಯೋಕ್ಕೆ ಬಂದ ಮೇಲೆ ಒಂದು ಸ್ವಲ್ಪ ಇಂಗು, ಹಾಗೆಯೇ ಉದ್ದಿನಬೇಳೆ, ಕರಿಬೇವಿನ ಸೊಪ್ಪು, ಕಟ್ ಮಾಡ್ಕೊಂಡಿರುವಂತಹ ಸೌತೆಕಾಯಿನ ಹಾಕಿಬಿಟ್ಟು ಇದನ್ನು ಚೆನ್ನಾಗಿ ಒಂದು 2 ನಿಮಿಷ ಬಾಡಿಸ್ಕೋಬೇಕು. ಇದಕ್ಕೆ ಒಂದು ಮಸಾಲೆ ಪೇಸ್ಟ್ ರೆಡಿ ಮಾಡ್ಕೊಂಡ್ಬಿಟ್ರೆ ಆಗೋಯ್ತು. ಇದು ಕೂಡ ಒಂದು 5-10 ನಿಮಿಷದಲ್ಲಿ ಆರಾಮಾಗಿ ನೀವು ಮಾಡ್ಕೋಬೋದು. ಇದಕ್ಕೊಂದು ಅರ್ಧ ಸ್ಪೂನಷ್ಟು ಅರಿಶಿನ ಹಾಕೋತಾ ಇದ್ದೀನಿ. ಹಾಗೆಯೇ ಕಾಯಿಗೆ ಎಷ್ಟು ಬೇಕೋ ಅಷ್ಟು ಉಪ್ಪನ್ನು ಹಾಕ್ಕೊಂಡು ಇದನ್ನು ಒಂದು 2 ನಿಮಿಷ ಮಿಕ್ಸ್ ಮಾಡಿ ಇದಕ್ಕೆ 1 ಕಪ್ಪಷ್ಟು ನೀರನ್ನು ಹಾಕೋತಾ ಇದ್ದೀನಿ. ಇದನ್ನು ಹಾಕೋಕ್ಕೆ ಬೇಯೋಕ್ಕೆ ಇಟ್ಬಿಟ್ಟು ನಾವೊಂದು ಮಸಾಲೆ ರೆಡಿ ಮಾಡ್ಕೊಳ್ಳೋಣ. ಮೀಡಿಯಮ್ ಉರಿನಲ್ಲಿ ಒಂದು 5 ನಿಮಿಷ ಇದನ್ನು ಕುದಿಯೋಕ್ಕಿಟ್ರೆ ಸಾಕು.
ಮಸಾಲೆಗೆ ಮಿಕ್ಸರ್ ಜಾರ್ಗೆ ಒಂದು ಸ್ವಲ್ಪ ತೆಂಗಿನಕಾಯಿ, ಖಾರಕ್ಕೆ ಎಷ್ಟು ಬೇಕೋ ಅಷ್ಟು ಹಸಿಮೆಣಸಿನ್ಕಾಯಿ, ಒಂದು ಸ್ವಲ್ಪ ಹುಣಸೆ ಹಣ್ಣು, ಕೊತ್ತಂಬರಿ ಸೊಪ್ಪು, ಹಾಗೆಯೇ ಹುರ್ಗಡ್ಲೆ, ರುಚಿಗೆ ಎಷ್ಟು ಬೇಕೋ ಅಷ್ಟು ಉಪ್ಪು, ಹಾಗೆಯೇ ಒಂದು ಸ್ವಲ್ಪ ಸ್ವಲ್ಪ ಸಾಸಿವೆ, ಆಮೇಲೆ ನೀರು ಹಾಕಿ ಇದನ್ನು ರುಬ್ಕೋಬೇಕು. ನಾನು ಸಾಸಿವೆ ಹಾಕೋದನ್ನ ಮಿಸ್ ಮಾಡಿದೆ, ಬಟ್ ಹೆಸರು ಹೇಳೋ ಹಾಗೆ ಇದು ಕಾಯಿ ಸಾಸಿವೆ ಆಗಿದ್ದರಿಂದ ಇವನ್ ರುಬ್ಕೊಳ್ಳೋಕ್ಕೂ ಒಂಚೂರು ಸಾಸಿವೆ ಹಾಕ್ಕೊಂಡ್ರೆ ತುಂಬ ರುಚಿಯಾಗಿರುತ್ತೆ. ಹಾಗೆಯೇ ಇದನ್ನು ನುಣ್ಣಗೆ ರುಬ್ಕೊಂಡು ಇದು ಬೇಯ್ತಾ ಇರುವಂತಹ ಕಾಯಿಗೆ ಹಾಕಿಬಿಟ್ಟು ಒಂದು ಸ್ವಲ್ಪ ಮಿಕ್ಸ್ ಮಾಡಿ ಇದನ್ನು ಒಂದು 2-3 ನಿಮಿಷ ಕುದಿಯೋಕ್ಕೆ ಇಟ್ಟರೆ ಸಾಕು. ಹೈ ಫ್ಲೇಮಲ್ಲಿ ಒಂದು 2-3 ನಿಮಿಷ ಕುದಿಸಿದ್ರೆ ಸಾಕು. ನೀರು ಕನ್ಸಿಸ್ಟೆನ್ಸಿ ನೋಡಿಕೊಂಡು ನೀವು ಇನ್ನು ಸ್ವಲ್ಪ ಬೇಕಾದರೆ ಹಾಕ್ಕೋಬೋದು. ಇದು ಕುದೀತಾ ಕುದೀತಾ ಗಟ್ಟಿ ಬರುತ್ತೆ, ಹಾಗಾಗಿ ನೋಡಿಕೊಂಡು ನೀವು ಎಷ್ಟು ಬೇಕೋ ಅಷ್ಟು ನೀರು ಹಾಕ್ಕೊಳ್ಳಿ. ಇನ್ನು ಆರದ ಮೇಲೆ ಕೂಡ ಗಟ್ಟಿ ಬರುತ್ತೆ, ಯಾಕಂದರೆ ಹುರ್ಗಡ್ಲೆ ಹಾಕಿರೋದ್ರಿಂದ. ಸೊ ಇದನ್ನು ಇವಾಗ ಆಗಿದೆ, ನಾನು ಗ್ಯಾಸನ್ನು ಆಫ್ ಮಾಡಿ ಇಟ್ಬಿಡ್ತಾ ಇದ್ದೀನಿ. ಇದು ಇವಾಗ 1 ಅವರ್ ಮೇಲೆ ಆಗಿದೆ. ಸೊ ನಾನು ಅಕ್ಕಿನ ಕೂಡ ರುಬ್ಕೋತಾ ಇದ್ದೀನಿ. ಫಸ್ಟು ಅಕ್ಕಿನ ನೀರನ್ನೆಲ್ಲ ತೆಗೆದ್ಬಿಟ್ಟು ಬರೀ ಅಕ್ಕಿನ ಹಾಕ್ಕೊಂಡಿದ್ದೀನಿ. ನೋಡಿ, ಚೆನ್ನಾಗಿ ನೆಂದಿದೆ ಅಕ್ಕಿ. ಬಿಸಿ ನೀರಲ್ಲಿ ನೆನೆಸಿರೋದ್ರಿಂದ 1 ಅವರ್ ನೆನೆಸಿದ್ರೇನು ಸಾಕು. ಇವಾಗ ಮಿಕ್ಸರ್ಗೆ ಇದನ್ನು ಹಾಕ್ಕೊಂಡು ಒಂದು ಸ್ವಲ್ಪ ಸ್ವಲ್ಪ ನೀರು ಹಾಕೋತಾ ಇದ್ದೀನಿ. ನಾನು ಇದನ್ನು ನೆನೆಸೋಕೆ ಕುದಿಯೋ ನೀರು ಹಾಕಿದ್ನಲ್ಲ, ಅದು ಫಿಲ್ಟರ್ ನೀರು ಹಾಕಿದ್ದಿದ್ದು, ಹಾಗಾಗಿ ಅದೇ ನೀರನ್ನೇ ಬಳಸ್ಕೊತಾ ಇದ್ದೀನಿ. ನಿಮಗೆ ಬೇಡ ಅಂದರೆ ಹೊಸ ನೀರು ಬೇಕಾದರೂ ಹಾಕಿ ನೀವು ರುಬ್ಕೋಬೋದು. ಇವಾಗ ನೋಡಿ, ಈ ಥರ ಕನ್ಸಿಸ್ಟೆನ್ಸಿ ಇದೆ. ಇವಾಗ ಇದಕ್ಕೇ ನೆನೆಸಿಟ್ಕೊಂಡಿರುವಂತಹ ಅವಲಕ್ಕಿ ಚೆನ್ನಾಗಿ ನೀರು ಹೀರ್ಕೊಂಡಿರುತ್ತೆ ಇಷ್ಟೊತ್ತಿಗೆ. ಇವಾಗ ಇದನ್ನು ಫುಲ್ ಕಂಪ್ಲೀಟಾಗಿ ಇಷ್ಟನ್ನು ಹಾಕೋತಾ ಇದ್ದೀನಿ. ನನಗೆ ಆ್ಯಕ್ಚುಲಿ ಇದು ಹಾಕೊಳ್ಳೋವಾಗ ಗೊತ್ತಾಗಲಿಲ್ಲ, ಬಟ್ ಮಿಕ್ಸರ್ ಮಾಡೋವಾಗ ಗ್ರೈಂಡ್ ಮಾಡೋವಾಗ ತುಂಬ ಜಾಸ್ತಿ ಆಯಿತು ಲೋಡ್ ಅಂತ ಅನಿಸ್ತು. ಹಾಗಾಗಿ ನಾನು 2 ಬ್ಯಾಚ್ನಲ್ಲಿ ಇದನ್ನು ರುಬ್ಕೋತಾ ಇದ್ದೀನಿ. ಎಷ್ಟಾಗುತ್ತೋ ಅಷ್ಟು ನುಣ್ಣಕ್ಕೆ ರುಬ್ಕೋಬೇಕು. ಆಮೇಲೆ ನೀರು ಅಷ್ಟೇ, ತುಂಬ ನೀರು ಒಂದೇ ಸಲ ಹಾಕ್ಬಿಡಬೇಡಿ, ನೋಡ್ಕೊಂಡು ನೋಡಿಕೊಂಡು ಹಾಕಿ. ಮಿಕ್ಸರ್ನಲ್ಲಿ ರುಬ್ಬುವಾಗ ಸ್ವಲ್ಪ ಗಟ್ಟಿಯಾಗಿ ರುಬ್ಕೊಂಡ್ರು ಆಮೇಲೆ ಬೇಕಾದರೂ ನೀವು ನೀರು ಹಾಕೋಬೋದು, ಅದೇನು ತೊಂದರೆ ಇಲ್ಲ. ಸೊ ತುಂಬಾ ಮೊದಲೇ ನೀರಾಗಿ ಮಾಡ್ಕೊಂಬಿಟ್ರೆ ಆಮೇಲೆ ಗಟ್ಟಿ ಮಾಡೋಕ್ಕೆ ಕಷ್ಟ ಆಗುತ್ತೆ. ಹಾಗಾಗಿ ಇವಾಗ ಈ ಕನ್ಸಿಸ್ಟೆನ್ಸಿ, ದೋಸೆ ಹಿಟ್ಟಿನ ಕನ್ಸಿಸ್ಟೆನ್ಸಿ ಬಂದಿದೆ. ಒಂದು ಸ್ವಲ್ಪ ಕರಂಡಿಲಿ ಇದನ್ನು ಸ್ವಲ್ಪ ಒಂದು 2-3 ಸಲ ಮಿಕ್ಸ್ ಮಾಡಿಕೊಂಡು ಇದಕ್ಕೆ ರುಚಿಗೆ ಎಷ್ಟು ಬೇಕೋ ಅಷ್ಟು ಉಪ್ಪನ್ನು ಹಾಕ್ಕೊಂಡು ಎಲ್ಲ ಚೆನ್ನಾಗಿ ಮಿಕ್ಸ್ ಮಾಡಿ. ಈಗಾಗಲೇ ನಾನು ತವಾನ ಬಿಸಿಗೆ ಕೂಡ ಇಟ್ಟಿದ್ದೀನಿ. ಈ ಒಂದು ದೋಸೆನ ನೀವು ಆರಾಮಾಗಿ ಐರನ್ ಹೆಂಚ್ ಮೇಲೂ ಕೂಡ ಹಾಕೋಬೋದು, ಏನು ತೊಂದರೆ ಇಲ್ಲ. ನಾನ್ ಸ್ಟಿಕ್ಕೇ ಬೇಕು ಅಂತಲೂ ಇಲ್ಲ. ಕಾದಿರೋ ತವಾಗೆ ಒಂದು ಸ್ವಲ್ಪ ಎಣ್ಣೆ ಹಾಕಿ ನೀರು ಚುಮ್ಮಿಸಿ ಈ ಥರ ದೋಸೆ ಸ್ವಲ್ಪ ದಪ್ಪಕ್ಕೆ ಸೆಟ್ ದೋಸೆ ಥರ ಬಿಟ್ಕೋಬೇಕು. ಇದು ತೂತು ಬಿಡೋಕ್ಕೆ ಸ್ಟಾರ್ಟ್ ಆಗುತ್ತೆ. ಆವಾಗ ಒಂಚೂರು ಎಣ್ಣೆ ಹಾಕಿ ಮತ್ತೆ ಪಕ್ಕದ ಸೈಡನ್ನು ಇದೇ ಥರ ಬೇಯಿಸ್ಕೊಂಡ್ರೆ ಆಯಿತು. ನೀವು ಒಂದ್ಸಲ ಟ್ರೈ ಮಾಡಿ ನೋಡಿ, ತುಂಬ ಈಸಿಯಾಗಿ ಮಾಡ್ಕೋಬೋದು, ಟೇಸ್ಟಿಯಾಗಿರುತ್ತೆ.